ವಾಹನಂ ವೃಷಭೋ ಯಸ್ಯ ವಾಸುಕಿ ಕಂಠಭೂಷಣಂ ವಾಮೇ ಶಕ್ತಿಧರಂ ದೇವಂ ವಕಾರಾಯ ನಮೋ ನಮಃ. ಎಲ್ಲರಿಗೂ ನಮಸ್ಕಾರ. ಇಂದು ಶ್ರೀ ಶಿವಪುರಾಣ ಅಂತರ್ಗತವಾದಂತಹ ಶಿವನ ವಿವಾಹದ ಕಥೆಗಳನ್ನು ನಾವು ಕೇಳೋಣ. ಸೂತಪುರಾಣಿಕರು ಬ್ರಹ್ಮ ನಾರದ ಸಂವಾದದ ಶಿವಚರಿತ್ರೆಯನ್ನು ಈ ರೀತಿಯಾಗಿ ಶೌನಕಾದಿ ಮುನಿಗಳಿಗೆ ಹೇಳುತ್ತಾರೆ. ಬ್ರಹ್ಮನು ನಾರದನಲ್ಲಿ, ಸತೀದೇವಿಯು ನಂದಾವ್ರತವನ್ನು ಆಚರಿಸುತ್ತಿದ್ದಳು. ಶಂಕರನು ಆಕೆಗೆ ಪ್ರಸನ್ನವಾಗುವುದಕ್ಕಾಗಿ ಪ್ರತ್ಯಕ್ಷ ರೂಪದಿಂದ ದರ್ಶನ ಕೊಡುವುದಕ್ಕೆ ಆ ಸತೀದೇವಿ ತಪಸ್ಸು ಮಾಡುತ್ತಿದ್ದಲ್ಲಿಗೆ ಹೋದನು. ಶಂಕರನನ್ನು ನೋಡಿ ಆಕೆ ಲಜ್ಜೆಯಿಂದ ತಲೆ ತಗ್ಗಿಸಿದಳು. ಶಿವನು ಅವಳನ್ನು ಕುರಿತು, ಸುವ್ರತೆಯಾದ ದಕ್ಷಕುಮಾರಿಯೇ, ನಾನು ನಿನ್ನ ವ್ರತದಿಂದ ಪ್ರಸನ್ನನಾದೆನು. ನಿನಗೆ ಇಷ್ಟವಾದ ವರವನ್ನು ಬೇಡಿಕೊಳ್ಳು ಎಂದೆನ್ನಲು ಆಕೆ ಏನೆಂದೂ ನುಡಿಯಲಿಲ್ಲ. ಶಿವನು ಆಕೆಯ ಅಂತರ್ಯವನ್ನು ಅರಿತಿದ್ದರೂ ಆಕೆಯ ಮುಖದಿಂದ ಹೊರಡುವ ವಾಕ್ಯಗಳನ್ನು ಕೇಳುವ ಉದ್ದೇಶದಿಂದ ಮತ್ತೆ ಮತ್ತೆ ಅವಳಿಗೆ ವರವನ್ನು ಬೇಡು ಎಂದು ಕೇಳಹತ್ತಿದನು. ಆಕೆ ಲಜ್ಜಿತಳಾದಳು. ಶಿವನ ವಚನಗಳನ್ನು ಕೇಳಿ ಪ್ರೇಮಮಗ್ನಳಾದಳು. ಶಿವನು ಅದನ್ನು ತಿಳಿದು ಪ್ರಸನ್ನನಾದನು. ಸಜ್ಜನರಿಗೆ ಗಮ್ಯನಾದ ಶಿವನು ಮತ್ತೆ ಅವಳಿಗೆ ವರಬೇಡು ಎನ್ನಲು ಆಕೆ ಲಜ್ಜೆಯನ್ನು ಬದಿಗಿರಿಸಿ, ನೀವೇ ನಿಮಗೆ ಒಳ್ಳೆಯದೆನಿಸುವ ವರವನ್ನು ಕೊಡಬೇಕು ಎಂದಳು. ಆಕೆಯ ವಾಕ್ಯವು ಇನ್ನೂ ಮುಗಿದಿರಲಿಲ್ಲ. ಅಷ್ಟರಲ್ಲೇ ಶಿವನು, ನೀನು ನನ್ನ ಅರ್ಧಾಂಗಿನಿಯಾಗು ಎಂದು ವರವಾಕ್ಯ ನುಡಿದನು. ಈ ಮನೋವಾಂಛಿತ ವರವನ್ನು ಕೇಳಿ ಸತೀದೇವಿಯು ಮೌನತ್ವ ತಾಳಿದಳು. ಬಳಿಕ ಅವಳು ಶಂಕರನ ಮುಂದೆ ಎದ್ದು ನಿಂತು ಮೆಲ್ಲ ಮೆಲ್ಲನೆ ಉಸಿರು ತೆಗೆಯುತ್ತಾ ಕಾಮವರ್ಧಕ ಹಾವಭಾವಗಳನ್ನು ಪ್ರದರ್ಶಿಸ ಹತ್ತಿದಳು. ಅದನ್ನು ಕಂಡು ಶಿವನಲ್ಲಿ ಶೃಂಗಾರಯುಕ್ತ ಭಾವವು ಜಾಗೃತವಾಯಿತು. ಆಗ ಅವರಿಬ್ಬರು ಚಿತ್ರ ಚಂದ್ರಮರಂತೆ ಶೋಭಿಸಿದರು. ಸತೀದೇವಿ ಕೈಮುಗಿದು, ದೇವಾ, ನೀವು ನನ್ನ ತಂದೆಯ ಸಮಕ್ಷ ವಿವಾಹ ವಿಧಿಯಿಂದ ನನ್ನನ್ನು ಸ್ವೀಕಾರ ಮಾಡಿರಿ ಎಂದಳು. ಶಂಕರನು ಅವಳ ಮಾತಿಗೆ ತಥಾಸ್ತು ಎಂದನು. ಸತೀದೇವಿಗೆ ವರವನ್ನು ನೀಡಿದ ಬಳಿಕ ಶಿವನು ತನ್ನ ವಾಸಸ್ಥಾನವಾದ ಕೈಲಾಸಕ್ಕೆ ಹೊರಟರೆ ಸತೀದೇವಿಯು ತನ್ನ ತಾಯಿ ಮನೆಗೆ ಹೋದಳು. ಸತೀದೇವಿಯ ವಿಯೋಗದಿಂದ ಅವನು ಧ್ಯಾನಾದಿ ಕ್ರಿಯೆಗಳು ಕಡಿಮೆಯಾಗ ಹತ್ತಿದವು.
ಈಗ ಶಿವನು ಸಾಂಸಾರಿಕ ಗತಿಯನ್ನು ಆಶ್ರಯಿಸಿದನು. ಅವನು ತನ್ನ ಮನಸ್ವಾಸ್ಥತೆಗಾಗಿ ನನ್ನನ್ನು ಸ್ಮರಿಸಿದನು. ಆಗ ಸರಸ್ವತಿ ಸಹಿತ ಶಿವನಲ್ಲಿಗೆ ನಾನು ಹೋದೆನು. ಶಿವನು ನನ್ನನ್ನು ಕುರಿತು, ಈ ಸಮಯದಲ್ಲಿ ನಾನು ಸ್ವಾರ್ಥ ಪರಾಯಣನಾಗಿರುವೆನು, ಆದ್ದರಿಂದ ನೀನು ನನ್ನ ಅಪ್ಪಣೆಯಿಂದ ದಕ್ಷನ ಬಳಿಗೆ ಹೋಗು. ಅವನು ತನ್ನ ಮಗಳನ್ನು ನನಗೆ ಕೊಡುವ ಹಾಗೆ ಉಪಾಯ ಮಾಡು. ಇನ್ನು ನನಗೆ ಸತೀದೇವಿಯ ವಿಯೋಗವು ಸಹನೆಯಾಗುವಂತಿಲ್ಲ ಎಂದು ಹೇಳಿ ಶಿವನು ನನ್ನನ್ನು ದಕ್ಷನ ಬಳಿಗೆ ಕಳುಹಿಸಿದನು. ನಾನು ಶಿವನನ್ನು ಕುರಿತು, ನಿಮ್ಮ ಹೇಳಿಕೆಯ ಬಗೆಗೆ ನಾನು ವಿಚಾರ ಮಾಡಿದೆನು. ಇದರಲ್ಲಿ ಎಲ್ಲ ದೇವತೆಗಳ ಹಿತವೇ ಇರುವುದು. ದಕ್ಷನು ತಾನು ಅವಶ್ಯಕವಾಗಿ ನಿಮಗೆ ಕನ್ಯೆಯನ್ನು ಕೊಟ್ಟೇ ಕೊಡುವನು. ನಾನಾದರೂ ಅವನಿಗೆ ಹೇಳುತ್ತೇನೆ ಎಂದು ಹೇಳಿ ತೀವ್ರ ವೇಗದಿಂದ ಸಾಗುವ ರಥವನ್ನೇರಿ ದಕ್ಷನ ಮನೆಗೆ ಹೋದೆನು. ಅಲ್ಲಿ ಸತೀದೇವಿಯು ತನ್ನ ತಪೋವನದಿಂದ ಬಂದು ತನ್ನ ತಾಯಿ ತಂದೆಗಳಿಗೆ ತನಗೆ ದೊರೆತ ಶಿವನ ವರವನ್ನು ಉತ್ಸುಕತೆಯಿಂದ ಹೇಳುತ್ತಾ ಕುಳಿತಿದ್ದಳು. ಅಷ್ಟರಲ್ಲಿಯೇ ನಾನು ಅಲ್ಲಿಗೆ ಪ್ರವೇಶ ಮಾಡಿದೆನು. ನನ್ನನ್ನು ನೋಡಿ ದಕ್ಷನು ತಲೆಬಾಗಿ ನಮಸ್ಕರಿಸಿದನು ಹಾಗೂ ಸತ್ಕರಿಸಿದನು. ನಾನು ಬಂದ ಕಾರಣವನ್ನು ಕೇಳಿದನು. ಆಗ ನಾನು, ದಕ್ಷನೇ, ಶಿವನಿಗೆ ನಿನ್ನ ಮಗಳು ಸತೀದೇವಿಯನ್ನು ಕೊಟ್ಟು ವಿವಾಹ ಮಾಡಬೇಕು ಎಂದು ಸ್ಪಷ್ಟವಾಗಿ ಹೇಳಿದೆನು. ನನ್ನ ಮಗನಾದ ದಕ್ಷನು ನನ್ನ ಹೇಳಿಕೆಯನ್ನು ಕೇಳಿ ಬಹಳ ಪ್ರಸನ್ನತೆ ಹೊಂದಿದನು. ಅವನು ನನ್ನನ್ನು ಕುರಿತು, ಬ್ರಹ್ಮದೇವ, ನೀನು ನುಡಿದಂತೆಯೇ ಆಗಲಿ ಎಂದು ಉಚ್ಚರಿಸಿದನು. ಅನಂತರ ನಾನು ಶಿವನ ಬಳಿಗೆ ಶೀಘ್ರವಾಗಿ ಸಾಗಿದೆನು. ಅತ್ತ ದಕ್ಷನು ತನ್ನ ಪತ್ನಿಯೊಡನೆ ಶಿವನಿಗೆ ಸತೀದೇವಿಯನ್ನು ಕೊಡುವ ವಿಚಾರ ನಿರ್ಧಾರ ತಾಳಿ ಆನಂದಿತನಾದನು ಹಾಗೂ ಅಮೃತ ಸ್ನಾನ ಮಾಡಿದನು. ಶಿವ ಆಗ ನಾರದ ಮಹರ್ಷಿಗಳು ಬ್ರಹ್ಮದೇವನನ್ನು ಕುರಿತು, ಶಿವಸ್ಥಾನ ಕೈಲಾಸದ ಮೇಲೆ ಶಿವ ಹಾಗೂ ನಿನ್ನಲ್ಲಿ ಯಾವ ಯಾವ ಮಾತುಕತೆಗಳಾದವು ಎಂದು ಕೇಳಲು ಬ್ರಹ್ಮನು, ನಾರದನೇ, ಶಿವನಿಗೆ ಸತೀದೇವಿಯು ಪ್ರಾಪ್ತವಾಗೋಳೋ ಇಲ್ಲವೋ ಎಂಬುದು ಸಂಶಯವಿದ್ದಿತು. ನಾನು ಅಲ್ಲಿಗೆ ಹೋದ ನಂತರ ಶಿವನು ಸತೀದೇವಿಯ ಆಸೆಯಿಂದ ಸಾಮಾನ್ಯ ಮಾನವನ ವೃತ್ತಿಯುಳ್ಳವನಾದುದನ್ನು ಹೇಳಿದೆನು. ಸತೀದೇವಿಯನ್ನು ತನಗಾಗಿ ದೊರಕಿಸಿಕೊಡಲೇಬೇಕೆಂದು ಶಿವನು ನನಗೆ ಪುನಃ ಪುನಃ ಹೇಳಹತ್ತಿದನು. ನಾನು ಅವನಿಗೆ ಭರವಸೆಯ ಮಾತುಗಳನ್ನು ಹೇಳಿ ಸಾಂತ್ವನಗೊಳಿಸಿದೆನು. ನಾನು, ಶಿವದೇವನೇ, ನನ್ನ ಮಗ ದಕ್ಷನು ನಿನಗೆ ತನ್ನ ಮಗಳನ್ನು ಕೊಡುವ ನಿಶ್ಚಯವನ್ನು ಮೊದಲೇ ಮಾಡಿರುವನು ಹಾಗೂ ನಿನ್ನ ಅನುಕೂಲತೆಯಂತೆ ಯಾವುದಾದರೊಂದು ಶುಭ ಮುಹೂರ್ತದಲ್ಲಿ ಶುಭ ಲಗ್ನದಲ್ಲಿ ವಿವಾಹ ಮಾಡಿಕೊಡುವುದಕ್ಕೂ ಆತ ಸಿದ್ಧನಿರುವನು ಎಂದು ಹೇಳಿದನು. ಅದಕ್ಕೆ ಶಿವನು ಹರ್ಷಿತನಾಗಿ, ನಿನ್ನ ಹಾಗೂ ನಾರದನನ್ನು ಕೂಡಿಕೊಂಡು ದಕ್ಷನ ಮನೆಗೆ ಹೋಗೋಣ ನಡೆಯಿರಿ ಎಂದು ಹೇಳಿ ಹೊರಟು ನಿಂತನು. ಆಗ ನಾನು ನಿನ್ನನ್ನು ನನ್ನ ಮಕ್ಕಳಾದ ಮರೀಚಿ ಮೊದಲಾದವರನ್ನು ಕರೆಸಿಕೊಂಡು ದಕ್ಷನಗರಿಗೆ ಹೊರಟ ವಿಚಾರ ನಿನಗೆ ತಿಳಿದಿದೆ ಅಲ್ಲವೇ? ಅದೇ ಸಮಯದಲ್ಲಿ ಲಕ್ಷ್ಮಿಯಿಂದ ಕೂಡಿ ವಿಷ್ಣುವು ಗರುಡನನ್ನು ಏರಿ ಅಲ್ಲಿಗೆ ಬಂದನು. ಎಲ್ಲರೂ ಕೂಡಿ ಶಿವಸ್ಥಾನದಿಂದ ಚೈತ್ರಶುದ್ಧ ತ್ರಯೋದಶಿಯ ರವಿವಾರ ಫಾಲ್ಗುಣ ನಕ್ಷತ್ರವಿದ್ದ ದಿವಸ ಹೊರಟೆವು. ನಮ್ಮ ಸಂಗಡ ಎಲ್ಲ ಋಷಿಗಳೂ ಇದ್ದರು. ಶಿವನು ಬಹು ಶೋಭಾಯಮಾನನಾಗಿದ್ದನು. ದೇವತೆಗಳು ಶಿವಗಣಗಳು ಬಲು ಉತ್ಸಾಹದಿಂದ ನಡೆದರು. ಶಿವನ ಇಚ್ಛೆಯಂತೆ ನಂದೀಶ್ವರ, ಸರ್ಪ, ಜಟ ಹಾಗೂ ಚಂದ್ರಕಲಾ ಇವೆಲ್ಲವೂ ಭೂಷಿತವಾದವು. ಶಿವನು ನಂದೀಶ್ವರನನ್ನು ಆರೋಹಿಸಿದನು. ಇಂತು ಸಂಭ್ರಮದಿಂದ ಎಲ್ಲರೂ ಹೊರಟು ದಕ್ಷನ ಮನೆಯನ್ನು ತಲುಪಿದೆವು. ದಕ್ಷನು ವಿಧಿಪೂರ್ವಕ ಶಿವನನ್ನು ಪೂಜಿಸಿದನು. ನಾವೆಲ್ಲರೂ ಅವನಿಂದ ಪೂಜಿತರಾದೆವು. ದಕ್ಷನು ಎಲ್ಲ ಬಗೆಯಿಂದ ಸತ್ಕಾರ ಮಾಡಿದನು. ದಕ್ಷನ ಹೇಳಿಕೆಯಂತೆ ನಾನು ವೈವಾಹಿಕ ಕಾರ್ಯಗಳನ್ನು ಮಾಡಲು ನಿರ್ವಹಿಸಿದೆನು. ಅದರಂತೆ ಎಲ್ಲವನ್ನೂ ಮಾಡಿದೆನು. ದಕ್ಷನು ನವಗ್ರಹದ ಬಲದಿಂದ ಶುಭ ಲಗ್ನದಲ್ಲಿ ಶಿವನಿಗೆ ಕನ್ಯಾದಾನ ಮಾಡಿದನು. ಶಿವನು ಸರ್ವಾಂಗ ಸುಂದರೆಯಾದ ದಕ್ಷಪುತ್ರಿ ಸತೀದೇವಿಯನ್ನು ಪಾಣಿಗ್ರಹಣ ಮಾಡಿದನು. ಎಲ್ಲ ದೇವಮುನಿಗಳು ಸ್ತುತಿಗಳಿಂದ ಶಿವನನ್ನು ಪ್ರಸನ್ನೀಕರಿಸಿದರು. ನೃತ್ಯ ಗಾಯನ ಕಾರ್ಯಕ್ರಮವಾಯಿತು. ಎಲ್ಲರಿಗೂ ಪರಮಾನಂದವಾಯಿತು. ಶಿವನಿಗೆ ಕನ್ಯಾದಾನ ಮಾಡಿ ದಕ್ಷನು ಧನ್ಯತೆ ಹೊಂದಿದನು. ಶಿವ ಹಾಗೂ ಸತೀದೇವಿಯರು ಪ್ರಸನ್ನರಾದರು. ಮಂಗಳಾಚರಣೆಗಳು ವಿಶೇಷವಾಗಿ ಜರುಗಿದವು ಎಂಬುದಾಗಿ ಬ್ರಹ್ಮನು ನಾರದನಿಗೆ ಹೇಳಿದ ವಿಚಾರವನ್ನು ಸೂತಪುರಾಣಿಕರು ಶೌನಕಾದಿ ಋಷಿಗಳಿಗೆ ಹೇಳುತ್ತಾರೆ. ಆಗ ನಾರದನು ಮತ್ತೊಂದಷ್ಟು ಆ ವಿಚಾರಗಳನ್ನು ವಿವರಿಸಬೇಕು ಎಂದು ಹೇಳಲು ಬ್ರಹ್ಮನು ದಕ್ಷನು ಕನ್ಯಾದಾನ ಮಾಡಿದ ನಂತರ ಅಳಿಯನನ್ನು ವರದಕ್ಷಿಣೆ ಮೊದಲಾದವುಗಳಿಂದ ಸಂತೋಷಗೊಳಿಸಿದನು. ಆಮೇಲೆ ಲಕ್ಷ್ಮೀ ಸಹಿತ ವಿಷ್ಣುವು ಶಿವನನ್ನು ಕುರಿತು, ದೇವ, ನೀನು ಸಕಲ ಬ್ರಹ್ಮಾಂಡದ ಪಿತನು, ಸತೀದೇವಿಯು ತಾಯಿಯೂ ಆಗಿರುವರು. ಇನ್ನು ನೀನು ಈ ಸತೀದೇವಿ ರೂಪಶಕ್ತಿಯಿಂದ ದೇವ ಮಾನವರೆಲ್ಲರ ಕಲ್ಯಾಣ ಮಾಡಬೇಕು ಎಂದೆನ್ನಲು ಶಿವನು ನಗುತ್ತಾ ಹಾಗೇ ಆಗಲಿ ಎಂದನು. ಬಳಿಕ ವಿಷ್ಣುವು ತನ್ನ ಸ್ಥಾನಕ್ಕೆ ಹೋದನು. ಆಮೇಲೆ ಸತೀದೇವಿ ಹಾಗೂ ಶಿವನು ನನ್ನ ಆಜ್ಞೆಯಿಂದ ಅಗ್ನಿ ಪ್ರದಕ್ಷಿಣೆ ಮಾಡಿದರು. ಶಿವನ ಮಾಯೆಯಿಂದ ದೇವ ಮಾನವ ರಾಕ್ಷಸಾದಿ ಇಡೀ ವಿಶ್ವವು ಮೋಹಕ್ಕೊಳಗಾಯಿತು. ನಾರದನೇ, ವಿವಾಹದ ನಂತರ ನಾನು ಆ ದಕ್ಷಪುತ್ರಿಯನ್ನು ಕಂಡು ಕಾಮಿಷ್ಟನಾದೆನು. ಆಕೆಯ ಮುಖದರ್ಶನಕ್ಕಾಗಿ ಹವಣಿಸಿದೆನು. ಆದರೆ ಸತೀದೇವಿಯು ಲಜ್ಜೆಯಿಂದ ಮುಖವನ್ನು ಮೇಲಕ್ಕೆತ್ತಲಿಲ್ಲ. ಆದ್ದರಿಂದ ನನಗೆ ಆಕೆಯ ಮುಖದರ್ಶನವಾಗಲಿಲ್ಲ. ಆದರೂ ಆಕೆಯ ಮುಖ ನೋಡುವ ವಿಚಾರ ನಡೆಸಿದೆನು. ಅಗ್ನಿಕುಂಡದಲ್ಲಿ ಬಹಳ ಹಸಿ ಇರುವಂತಹ ಇಂಧನಗಳನ್ನು ಹಾಕಿ ಮೇಲೆ ಘೃತವನ್ನು ಸುರಿದೆನು. ಅದರಿಂದ ಹೊಗೆಯು ಹೆಚ್ಚಾಗಿ ಎಲ್ಲ ಕಡೆಗೂ ಹೊಗೆ ಮುಸುಕಿ ಕತ್ತಲಾದಂತಾಯಿತು. ಆಗ ನಾನು ಮೋರೆಗೆ ಮುಸುಕು ಹಾಕಿಕೊಂಡಿದ್ದ ಸತಿಯ ಮೇಲ್ಸೆರಗನ್ನು ಓರೆ ಮಾಡಿ ಅವಳ ಮುಖ ನಿರೀಕ್ಷಿಸಿದೆನು. ಅದರಿಂದ ನನ್ನೆಲ್ಲ ವಿಕಾರ ಹುಟ್ಟಿತು. ಆ ಕಾರಣ ಗಟ್ಟಿಯಾದ 4 ವೀರ್ಯಬಿಂದುಗಳು ನೆಲಕ್ಕೆ ಬಿದ್ದವು. ನಾನು ಸಂಶಯ ಪಡುತ್ತಿರುವಾಗಲೇ ಶಿವನು ತನ್ನ ದಿವ್ಯ ದೃಷ್ಟಿಯಿಂದ ನನ್ನ ವೀರ್ಯ ಪತನವಾದುದನ್ನು ಕಂಡನು. ಆಗ ಅವನು ಅತ್ಯಂತ ಕುಪಿತನಾಗಿ ನನ್ನನ್ನು ಕುರಿತು, ನಿಂದ್ಯಾ ಕಾರ್ಯವನ್ನು ಮಾಡಿರುವೆ, ನನ್ನ ಸತಿಯ ಮುಖವನ್ನು ಅನುರಾಗದಿಂದ ನೋಡಿದ್ದಿ, ಇದು ನನಗೆ ಗೊತ್ತಾಗದಂತೆ ನೀನು ತಿಳಿದಿರಬಹುದು. ತ್ರೈಲೋಕ್ಯದಲ್ಲೆಲ್ಲ ನಾನರಿಯದ ಯಾವ ಕಾರ್ಯಗಳೂ ಒದಗುವುದಿಲ್ಲ. ಎಳ್ಳಿನಲ್ಲಿ ಎಣ್ಣೆ ವ್ಯಾಪಿಸಿರುವಂತೆ ನಾನು ಎಲ್ಲದರಲ್ಲಿಯೂ ವ್ಯಾಪಿಸಿರುವೆನು ಎಂದು ನುಡಿದು ತನ್ನ ತ್ರಿಶೂಲವನ್ನು ಎತ್ತಿದನು. ಆಗ ಮರೀಚಿ ಮೊದಲಾದ ನನ್ನ ಮಾನಸಪುತ್ರರು ಹಾಹಾಕಾರ ನಡೆಸಿದರು. ದೇವತೆಗಳು ಶಂಕರನನ್ನು ಸ್ತುತಿಸ ಹತ್ತಿದರು. ದಕ್ಷನು ಮುಂದುವರಿದು ಬಂದು ಶಿವನನ್ನು ತಡೆದನು. ಶಿವನು ಎಲ್ಲರಿಗೂ, ಈ ಬ್ರಹ್ಮನು ಅಪರಾಧಿಯು, ಇವನನ್ನು ವಧೆ ಮಾಡದೆ ಇರೆನು ಎಂದನು. ಆಗ ದೇವತೆಗಳೆಲ್ಲ ಅಂಜಿದರು. ವಿಷ್ಣುವು ಶಿವನನ್ನು ಶಾಂತಗೊಳಿಸಲು ಸ್ತುತಿಸ ಹತ್ತಿದನು. ಆಗ ಶಂಕರನು, ವಿಷ್ಣು, ನೀನು ನನಗೆ ಪ್ರಾಣಕ್ಕಿಂತಲೂ ಪ್ರಿಯನು. ಈ ಬ್ರಹ್ಮನು ನೀಚನು, ಇವನನ್ನು ಕೊಂದು ಇನ್ನು ಸೃಷ್ಟಿ ಕಾರ್ಯವನ್ನು ನಾನೇ ನಿರ್ವಹಿಸುವೆನು ಎಂದು ಹೇಳುತ್ತಾನೆ. ಅಥವಾ ನನ್ನ ತೇಜಸ್ಸಿನಿಂದ ಬೇರೊಬ್ಬ ಬ್ರಹ್ಮನನ್ನು ನಿರ್ಮಿಸುವೆನು ಎಂದಲು ವಿಷ್ಣು ಆಗ ಶಿವನನ್ನು ಶಾಂತಗೊಳಿಸುತ್ತಾನೆ. ಈಶ್ವರನೇ, ವಿಚಾರ ಮಾಡು. ಈಗ ಇಲ್ಲಿ ನೀನು ಪ್ರತಿಜ್ಞೆ ವಹಿಸುವುದು ಸರಿಯಾಗುವುದಿಲ್ಲ. ನಾವು ಮೂವರು ನಿನ್ನ ಸ್ವರೂಪವೇ ಇರುವೆವು ಎಂದು ಹೇಳಲು ಶಿವನು, ಇಲ್ಲ ಇಲ್ಲ, ಈ ಬ್ರಹ್ಮನು ನಮ್ಮಿಂದ ಭಿನ್ನನಾಗಿಯೇ ಇರುವನು ಎನ್ನಲು ವಿಷ್ಣುವು, ಇಲ್ಲ, ಬ್ರಹ್ಮನು ನಮ್ಮಿಂದ ಭಿನ್ನನಲ್ಲ. ಸರ್ವಜ್ಞನೇ, ನೀನು ಎಲ್ಲವನ್ನೂ ತಿಳಿದಿರುವೆ. ಏನಿದ್ದರೂ ನಮ್ಮ ಈ ಮೂವರಲ್ಲಿ ಅಂತರವಿರುವುದಿಲ್ಲ. ನೀನು ಶಿವನು, ಅನಂತನು ಹಾಗೂ ಸರ್ವರೂಪನೂ ಆಗಿರುವಿ ಇತ್ಯಾದಿ ವಿಷ್ಣುವು ಹೇಳಿದ ಮೇಲೆ ಶಿವನು ನನ್ನನ್ನು ವಧೆ ಮಾಡುವ ಕ್ರಿಯೆಯಿಂದ ಪರಾವೃತ್ತನಾದನು ಮತ್ತು ನನ್ನ ಮೇಲೆ ಪ್ರಸನ್ನನಾದನು ಎಂದು ಹೇಳುತ್ತಾನೆ. ಆಗ ನಾರದನು, ಬ್ರಹ್ಮದೇವನೇ, ಸಕಲ ಪಾಪದಹಿಸುವ ಸತೀದೇವಿಯ ದಿವ್ಯ ಚರಿತ್ರೆಯನ್ನೆಲ್ಲ ನನಗೆ ಬೋಧಿಸಬೇಕು ಎಂದು ಕೇಳಲು ಶಿವನು ನನಗೆ ಜೀವದಾನ ಮಾಡಿದನು. ಆಗ ದೇವತೆಗಳೆಲ್ಲ ಜಯಕಾರ ಮಾಡಿದರು. ಎಲ್ಲರಂತೆ ನಾನು ಶಿವಸ್ತುತಿಯನ್ನು ಮಾಡಿದೆನು. ಅದರಿಂದ ಶಿವನು ಪ್ರಸನ್ನನಾಗಿ, ಬ್ರಹ್ಮನೇ, ನೀನು ನಿರ್ಭಯನಾಗಿ ಹೋಗು. ನನ್ನ ಅಪ್ಪಣೆಯಿಂದ ನೀನು ಮುಕ್ತಕವನ್ನು ಸ್ಪರ್ಶ ಮಾಡಿಕೊಳ್ಳು ಎಂದು ನನಗೆ ಹೇಳಲು ನಾನು ನನ್ನ ಮಸ್ತಕವನ್ನು ಬಾಗಿಸಿ ನಮಸ್ಕರಿಸಿದೆನು. ಆಗ ಶಿವನು ನನ್ನ ಮಸ್ತಕದ ಮೇಲೆ ಕುಳಿತನು. ಇದನ್ನು ಇಂದ್ರಾದಿಗಳೆಲ್ಲ ಕಂಡು ಅದರಿಂದ ನಾನು ಲಜ್ಜಿತನಾದೆನು. ಬಳಿಕ ನಾನು ಶಿವಸ್ತುತಿ ಮಾಡಿ ಕ್ಷಮೆ ಬೇಡಿದ್ದನ್ನು ಹಾಗೂ ನನ್ನ ಪಾಪಶುದ್ಧಿಗಾಗಿ ಉಪಾಯವನ್ನು ಶಿವನಲ್ಲಿ ಕೇಳಿದೆನು. ಶಿವನು, ಸಾಕು, ಈಗ ನಾನು ನಿನಗೆ ಉಂಟು ಮಾಡಿರುವ ರೂಪದಿಂದ ನೀನು ನನ್ನನ್ನು ಆರಾಧಿಸಿ ತಪ ಮಾಡು. ಈ ರುದ್ರ ಶಿರಸ್ಸಿನಿಂದ ಜಗತ್ತಿನಲ್ಲಿ ನಿನ್ನ ಖ್ಯಾತಿಯು ಉಂಟಾಗುವುದು ಹಾಗೂ ನಿನ್ನಿಂದ ತೇಜಸ್ವಿ ಬ್ರಾಹ್ಮಣ ಕಾರ್ಯ ಸಿದ್ಧಿಯಾಗುವುದು. ನೀನು ಮಾನವನಂತೆ ವೀರ್ಯಪತನ ಕಾರ್ಯ ಮಾಡಿದಿ, ಅದರಿಂದ ನೀನು ಮನುಷ್ಯನಾಗಿಯೇ ಭೂಮಿಯ ಮೇಲೆ ಅಡ್ಡಾಡು. ನಾನು ನಿನ್ನ ತಲೆಯ ಮೇಲೆ ಕುಳಿತಿರುವುದನ್ನು ನೋಡಿದವರು ಪರಸ್ತ್ರೀ ಗಮನವನ್ನು ಮಾಡುವ ಇಚ್ಛೆ ಇಲ್ಲದವರಾಗುವರು. ಇದರಿಂದಲೇ ನೀನು ಮಾಡಿದ ಪಾಪವು ಶುದ್ಧವಾಗುವುದು ಮತ್ತು ನಿನ್ನ ವೀರ್ಯದ 4 ಬಿಂದುಗಳು ಭೂಮಿಯ ಮೇಲೆ ಬಿದ್ದವಲ್ಲವೇ? ಅವೇ ಬಿಂದುಗಳು ಆಕಾಶದಲ್ಲಿ ಪ್ರಳಯ ಮಾಡುವಂತಹ ಸಂವರ್ತ, ಆವರ್ತಕ, ಪುಷ್ಕರ ಹಾಗೂ ದ್ರೋಣ ಋಷಿಗಳ ದೃಷ್ಟಿ ಬಿದ್ದ ಕೂಡಲೇ ಅವೆಲ್ಲ ಮೇಘಗಳಾಗಿ ಪರಿವರ್ತಿಸುವವು ಎಂದು ಹೇಳಿ ಭಗವಾನ್ ಶಂಕರನು ಸತೀದೇವಿಯು ಶಾಂತರಾದರು. ಆ ಶಂಕರನ ಆಜ್ಞೆಯಿಂದ ಅವನ ವಿವಾಹ ಕಾರ್ಯವನ್ನು ಸಂಪೂರ್ಣಗೊಳಿಸಿದೆನು. ದೇವತೆಗಳು ಆ ದೇವ ದಂಪತಿಗಳ ಮೇಲೆ ಹೂಮಳೆ ಸುರಿದರು. ಆಗ ಶಿವನು ನನ್ನನ್ನು ಕುರಿತು, ಆದರದಿಂದ ಬ್ರಹ್ಮನೇ, ನೀನು ನನ್ನ ವಿವಾಹ ಕಾರ್ಯವನ್ನು ಚೆನ್ನಾಗಿ ಜರುಗಿಸಿದ್ದಿ. ಇದರಿಂದ ನಾನು ಪ್ರಸನ್ನನಾದೆನು. ನಿನಗೆ ಆಚಾರ್ಯ ಎಂಬ ಪದವಿಯನ್ನು ಕೊಡುವೆನು. ಅದರ ಮೇಲೆ ದಕ್ಷಿಣೆಯನ್ನಷ್ಟು ಕೊಡತಕ್ಕದ್ದು ಕೇಳು ಎಂದು ಹೇಳಲು ನಾನು ನಮ್ರತೆಯಿಂದ, ದೇವೇಶ, ಮಾನವರ ಪಾಪಶುದ್ಧಿಗಾಗಿ ನೀನು ಈ ವಿವಾಹ ವೇದಿಕೆಯ ಮೇಲೆ ಇದೇ ನಿನ್ನ ರೂಪದಿಂದ ಸತತವೂ ಇರಬೇಕು. ನಾನು ಈ ವೇದಿಕೆಯ ಸಮೀಪದಲ್ಲಿ ನನ್ನ ಆಶ್ರಮ ರಚಿಸಿಕೊಂಡು ತಪಸ್ಸು ಮಾಡುವೆನು ಎಂದು ಹೇಳಲು ಶಿವನು ತಥಾಸ್ತು, ನಾನು ಲೋಕಹಿತಕ್ಕಾಗಿ ಈ ವೇದಿಕೆಯಲ್ಲಿ ಸತೀ ಸಹಿತ ವಾಸವಾಗಿ ಇರುವೆನು ಎಂದನು. ತದನಂತರ ಶಂಕರನು ದಕ್ಷ ದಂಪತಿಗೆ ಕೈ ಮುಗಿದು ತನ್ನ ಸ್ಥಾನಕ್ಕೆ ತೆರಳಲು ಕೇಳಿಕೊಂಡನು. ದಕ್ಷನು ಸಂಭ್ರಮದಿಂದ ಸತೀದೇವಿ ಸಹಿತ ಶಂಕರನನ್ನು ಬೀಳ್ಕೊಟ್ಟನು. ಶಿವನು ತನ್ನ ಕೈಲಾಸ ಮಂದಿರಕ್ಕೆ ಬಂದು ಇಳಿದನು. ಕೈಲಾಸಕ್ಕೆ ಬಂದ ಮೇಲೆ ಶಿವನ ವಿವಾಹಕ್ಕೆ ಬಂದವರನ್ನೆಲ್ಲರನ್ನು ಅಪ್ಪಣೆ ಕೊಟ್ಟು ಹಿಂದೆ ಕಳುಹಿಸಿದನು. ಎಲ್ಲರೂ ಶಿವನಿಗೆ ನಮಸ್ಕರಿಸಿ ತಮ್ಮ ತಮ್ಮ ಸ್ಥಾನಗಳಿಗೆ ಹೋದರು. ಶಿವನು ಒಳ್ಳೆ ಪ್ರಸನ್ನತೆಯಿಂದ ಸತೀದೇವಿ ಸಹಿತವಾಗಿ ಹಿಮಾಚಲ ಪರ್ವತದ ಮೇಲೆ ವಿಹರಿಸ ಹತ್ತಿದನು. ನಾರದನೇ, ಶಿವನ ಈ ವಿವಾಹವು ಸ್ವಯಂಭುವ ಮನುವಿನ ಕಾಲದಲ್ಲಿ ಜರುಗಿತು. ಅದನ್ನೆಲ್ಲ ನಾನು ನಿನಗೆ ವರ್ಣಿಸಿ ಹೇಳಿದೆನು ಎಂದು ಬ್ರಹ್ಮನು ನಾರದನಿಗೆ ಫಲದಾಯಕ ಶಿವ ವಿವಾಹ ವೃತ್ತಾಂತವನ್ನು ಹೇಳಿದನು. ಅದನ್ನೇ ಸೂತಪುರಾಣಿಕರು ನೈಮಿಷಾರಣ್ಯದ ಪುಣ್ಯ ಪ್ರದೇಶದಲ್ಲಿ ಮಿಲಿತರಾಗಿದ್ದ ಋಷಿಗಳಿಗೆ ಹೇಳುತ್ತಾರೆ. ನಮಸ್ಕಾರ. ನಾಳೆ ಇನ್ನೊಂದಷ್ಟು ಕತೆಗಳೊಂದಿಗೆ ನಾವು ಭೇಟಿಯಾಗೋಣ.